ಹಾಯ್ ಫ್ರೆಂಡ್ಸ್, ಕನ್ನಡದ ಮತ್ತೊಂದು ವಿಡಿಯೋಗೆ MARS Maruti YouTube channel ವತಿಯಿಂದ ಹ್ಯಾಪಿ welcome. Shri ಶಿವನ ಅವತಾರ ಮತ್ತು ಈಶ್ವರನ ಮತ್ತೊಂದು ಅವತಾರ ಶ್ರೀ ಗುಡ್ಡದ ಮಲ್ಲೇಶ್ವರ ದೇವಸ್ಥಾನ. ಈ ಮಲ್ಲೇಶ್ವರ ಸ್ವಾಮಿ.
ಅಲ್ಲಿ ಕರಿ ಅವರಿಗೆ. ಕರೀಲಿ. ಹೋಗೋದು 10 ನಿಮಿಷಕ್ಕೆ ಹೋಗ್ಬೋದು ಮನೆ. ಜ್ಯೋತಿ ಕರಿ.
ಮಲೆನಾಡಿನ ಮತ್ತೊಂದು ವಿಶೇಷವಾದ ಆಸ್ತಿಕ ದೇವಸ್ಥಾನ ಭದ್ರಾವತಿ ತಾಲೂಕಿನಲ್ಲಿದೆ. ಅದುವೇ ಈ TEMPLE. ಊರ ಹೊರಗಿನ ವಿಶಾಲವಾದ ಪ್ರದೇಶದಲ್ಲಿ ನೆಲೆಯೂರಿರುವ ಮಲ್ಲೇಶನು ಬಂದ ಭಕ್ತರಿಗೆ ಆಶೀರ್ವದಿಸಲು ಸದಾ ಸಿದ್ಧನಿರುತ್ತಾನೆ.
ನೋಡು, ಎಷ್ಟು ಚೆನ್ನಾಗೈತೆ ಇಲ್ಲೆಲ್ಲ. ಅಮ್ಮ, ಎಷ್ಟು ಚೆನ್ನಾಗೈತೆ ನೋಡಿ ಇಲ್ಲೆಲ್ಲ.
ಇದೇ ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿದ್ದು.
ನಾವು 100% ಸೂಪರ್ ಲೊಕೇಶನ್ಗಳನ್ನ ವಿಡಿಯೋ ಕವರೇಜ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸುತ್ತಾ ಇರುತ್ತೇವೆ.
ಒಬ್ಬೊಬ್ರಿಗೆ ಬರ್ತೈತೆ, ಒಬ್ಬೊಬ್ರಿಗೆ ಬರಲ್ಲ. ಹಿಂಗೆ ಅದು ಬ್ಯಾಂಕ್ ಮೇಲೆ ಹೋಗ್ತದ, ಬ್ಯಾಂಕ್ ಮೇಲೆ. ಬ್ಯಾಂಕಿಂದು ಟೆಕ್ನಿಕಲ್ ಇಶ್ಯೂ ಇದ್ರೆ ಅದು ಅಮೌಂಟು ಸೆಂಡ್ ಆಗಲ್ಲ.
ದೇವಸ್ಥಾನದ ಪೂರ್ಣ ಬಣ್ಣ ಬಂಗಾರದ ಪೇಂಟ್ನಿಂದ ಕಂಗೊಳಿಸುತ್ತದೆ.
ಅಪ್ಪಾಜಿ, ಬಾಯ್. ಇಲ್ಲಿಂದ ಸುತ್ಕೊಬರೋಣ ಬಾ.
ಗೆಳೆಯರೇ, ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಕೆಳಗೆ ಕಾಣಿಸ್ತಿರೋ red colour subscribe button press ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ನೀವು ನಿರಂತರ ನಮ್ಮ ಟಚ್ನಲ್ಲಿ ಇರಬಹುದು.
ಈ ಹರನ ದೇವಸ್ಥಾನದಲ್ಲಿ ಸೋಮವಾರದಂದು ವಿಶೇಷ ಪೂಜೆ ನೆರವೇರುತ್ತಲಿರುತ್ತದೆ. ಶ್ರೀ ಶಿವನ ಈ ದೇವಸ್ಥಾನದ ವಿಳಾಸ ನೋಟ್ ಮಾಡಿಕೊಳ್ಳಿ. ಶಿವಮೊಗ್ಗದಿಂದ ಹೊಳೆಹೊನ್ನೂರು, ಹೊಳೆಹೊನ್ನೂರಿನಿಂದ ಕೈಮರ ಸರ್ಕಲ್ನಿಂದ ಎಡಭಾಗದ ರಸ್ತೆ, ಆನ್ವೇರಿ ರಸ್ತೆ ಮಾರ್ಗದಲ್ಲಿ ಮಲ್ಲಾಪುರ ಗ್ರಾಮಕ್ಕೆ ಎಂಟ್ರಿಯಾಗುವ ಮಧ್ಯೆ ಈ ಗುಡ್ಡದ ಮಲ್ಲೇಶ್ವರ ದೇವಸ್ಥಾನ ಶ್ರೀ ಕ್ಷೇತ್ರ ನಿಮ್ಮನ್ನು ಸ್ವಾಗತಿಸುತ್ತದೆ. ಪ್ರತಿಯೊಬ್ಬರೂ ನೋಡಲೇಬೇಕಾದ ಬ್ಯೂಟಿಫುಲ್ ಲೊಕೇಶನ್ ಇದಾಗಿದೆ. ನೀವು ರಜಾ ದಿನಗಳಲ್ಲಿ ಫ್ಯಾಮಿಲಿ ಸಮೇತ ಟೈಮ್ ಸ್ಪೆಂಡ್ ಮಾಡಿ. ಈ ಗ್ರಾಮದ ಹೆಸರು ಮಲ್ಲಾಪುರ. ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಅನಿಸಿಕೆ ಕಮೆಂಟ್ ಮಾಡಿ. ಇಷ್ಟ ಇಲ್ಲದೆ ಹೋದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. Okay, bye friends.